ಕ್ಷಣ ಹೊತ್ತು ಆಣಿಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿ. ಪೊಲೀಸಪ್ಪನವರು ಪಾಲಿಸಿಕೊಂಡು ಬಂದ ಪಾಲಿಸಿ. ಒಮ್ಮೆ ಎಸ್ ಆರ್ ಕೆ ಶರ್ಮಾ ಎಂಬ ನಿವೃತ್ತ ಶಾಲಾ ಮಾಸ್ತರರೊಬ್ಬರು ರೈಲು ನಿಲ್ದಾಣದಲ್ಲಿ ನಿಂತಿದ್ದರು. ತಮ್ಮ ಊರಿಗೆ ಹೋಗಲು ಅವರಿಗೆ ಒಂದು ಟ್ಯಾಕ್ಸಿ ಬೇಕಾಗಿತ್ತು. ಆದರೆ ಟ್ಯಾಕ್ಸಿಯವರು ದುಬಾರಿ ಬಾಡಿಗೆಯನ್ನು ಕೇಳುತ್ತಿದ್ದುದರಿಂದ ಏನು ಮಾಡುವುದೆಂದು ತಿಳಿಯದೆ ನಿಂತಿದ್ದರು. ಆಗ ಅಲ್ಲಿಗೆ ಬಂದ ಪೊಲೀಸ್ ಇನ್ಸ್ಪೆಕ್ಟರೊಬ್ಬರು ಮಾಸ್ತರನ್ನು ನೋಡಿ ಗುರುತಿಸಿದರು. ಬಹಳ ವರ್ಷಗಳ ಹಿಂದೆ ನಾನು ನಿಮ್ಮ ವಿದ್ಯಾರ್ಥಿಯಾಗಿದ್ದೆ. ಇಂದು ನಿಮ್ಮ ದರ್ಶನವಾದದ್ದು ಬಹಳ ಸಂತೋಷ. ಏನಾದರೂ ತೊಂದರೆಯೇ ಎಂದು ಕೇಳಿದರು. ಮಾಸ್ತರರು ತಮ್ಮ ಸಮಸ್ಯೆಯನ್ನು ಹೇಳಿಕೊಂಡಾಗ ಅವರು ಟ್ಯಾಕ್ಸಿ ಡ್ರೈವರ್ಗಳನ್ನು ಕರೆದು ಅವರನ್ನೆಲ್ಲ ಅವಾಚ್ಯ ಶಬ್ದಗಳಲ್ಲಿ ಬಾಯಿಗೆ ಬಂದಂತೆ ಬೈದರು. ಇವರು ನನ್ನ ಶಾಲಾ ಮಾಸ್ತರರು. ಇವರಿಂದ ಹೆಚ್ಚು ದುಡ್ಡು ಕೀಳಲು ಪ್ರಯತ್ನಿಸಿದರೆ ಒಬ್ಬೊಬ್ಬರನ್ನು ಬೂಟಿನಲ್ಲಿ ಒದ್ದು ಒಳಗೆ ಹಾಕುತ್ತೇನೆ ಎಂದೆಲ್ಲ ಗದರಿಸಿದರು. ಕೊನೆಗೆ ಅವರೇ ಟ್ಯಾಕ್ಸಿಯನ್ನು ಸೂಕ್ತ ದರದಲ್ಲಿ ಗೊತ್ತು ಮಾಡಿಕೊಟ್ಟರು. ಮಾಸ್ತರರಿಗೆ ಇಲ್ಲೇ ಸ್ಟೇಷನ್ನಿನ ಹಿಂದಿರುವ ನಮ್ಮ ಮನೆಗೆ ಬಂದು ಊಟ ಮಾಡಿಕೊಂಡು ಹೊರಡಬೇಕು ಎಂದು ಕೇಳಿಕೊಂಡರು. ಮಾಸ್ತರರು ಒಪ್ಪಿಕೊಂಡರು. ಇನ್ಸ್ಪೆಕ್ಟರ್ ಮಾಸ್ತರನ್ನು ಕರೆದುಕೊಂಡು ಮೊದಲು ಪೊಲೀಸ್ ಸ್ಟೇಷನ್ನಿಗೆ ಹೋದರು. ಅಲ್ಲಿ ಸ್ವಲ್ಪ ಹೊತ್ತು ಇದ್ದರು. ಅಲ್ಲಿ ಕೂಡ ಅವರು ಕೈ ಕೆಳಗಿನವರನ್ನು, ಸ್ಟೇಷನ್ನಿಗೆ ಹಿಡಿದು ತಂದಿದ್ದ ಕಳ್ಳರನ್ನು, ರೌಡಿಗಳನ್ನು ಕೊಂಚ ವಿಚಾರಿಸಿಕೊಂಡರು. ವಿಚಾರಣೆಯಲ್ಲೂ ಅವರದು ಅದೇ ಭಾಷೆ. ಅದನ್ನು ಕೇಳಿ ಮಾಸ್ತರರು ಮುಖ ಕಿವುಚಿಕೊಂಡಿದ್ದನ್ನು ನೋಡಿದ ಇನ್ಸ್ಪೆಕ್ಟರ್, ಸರ್, ತಪ್ಪು ತಿಳಿಯಬೇಡಿ, ಇವರಿಗೆಲ್ಲ ಅರ್ಥವಾಗುವುದು ಇದೊಂದೇ ಭಾಷೆ. ಒಳ್ಳೆ ಭಾಷೆ ಬಳಸಿದರೆ ತಲೆಯ ಮೇಲೆ ಕೂರುತ್ತಾರೆ. ಹತ್ತಾರು ವರ್ಷಗಳಿಂದ ಇಲಾಖೆಯಲ್ಲಿರುವ ನನಗೆ ಈ ಭಾಷೆ ಅಭ್ಯಾಸವಾಗಿ ಹೋಗಿದೆ ಎಂದರು. ಅನಂತರ ಅವರು ಮಾಸ್ತರನ್ನು ಕರೆದುಕೊಂಡು ಮನೆಗೆ ಹೋದರು. ಮನೆಯ ಮುಂಭಾಗದಲ್ಲಿ ಒಂದು ಕೋಣೆ ಇತ್ತು. ಅಲ್ಲಿ ನಿಂತು, ಏಯ್, ನನ್ನ ಬಟ್ಟೆ ತೆಗೆದುಕೊಂಡು ಬನ್ರೋ ಎಂದು ಕೂಗಿದರು. ತಕ್ಷಣ ಸೇವಕನೊಬ್ಬ ಪಂಚೆ ಅಂಗಿ ತೆಗೆದುಕೊಂಡು ಓಡಿ ಬಂದ. ಇನ್ಸ್ಪೆಕ್ಟರ್ ಗೋಡೆಯ ಮೇಲಿದ್ದ ಗೂಟಕ್ಕೆ ಪೊಲೀಸ್ ಉಡುಪು, ಟೋಪಿ ಮುಂತಾದವುಗಳನ್ನು ನೇತು ಹಾಕಿ ಪಂಚೆ ಅಂಗಿ ತೊಟ್ಟುಕೊಂಡರು. ಮನೆಯೊಳಕ್ಕೆ ಮಾಸ್ತರನ್ನು ಕರೆದುಕೊಂಡು ಹೋದರು. ಮನೆಯವರಿಗೆ ಪರಿಚಯವನ್ನು ಬಹಳ ಗೌರವದಿಂದ ಮಾಡಿಕೊಟ್ಟರು. ಅಲ್ಲವರು ಮನೆಯವರನ್ನು ಕೆಲಸಗಾರರನ್ನು ಗೌರವಯುತವಾಗಿ ಬಹಳ ಸೌಜನ್ಯದಿಂದ ಮಾತನಾಡಿಸುತ್ತಿದ್ದರು. ಮಾಸ್ತರರಿಗೆ ಹೊರಗೆ ಅಷ್ಟು ಕೆಟ್ಟ ಭಾಷೆಯನ್ನು ಬಳಸುತ್ತಾ ಇದ್ದವರು ಇವರೇನಾ ಎಂಬ ಆಶ್ಚರ್ಯ. ಊಟದ ನಂತರ ಹೊರಕೋಣೆಗೆ ಬಂದು ಪೊಲೀಸ್ ಉಡುಪು ಧರಿಸಿದರು. ಅಲ್ಲಿದ್ದ ಟ್ಯಾಕ್ಸಿಯಲ್ಲಿ ಮಾಸ್ತರನ್ನು ಕೂರಿಸಿ ಡ್ರೈವರ್ಗೆ ಅದೇ ಭಾಷೆಯಲ್ಲಿ ಎಚ್ಚರಿಕೆಯನ್ನು ಕೊಟ್ಟು ಹುಷಾರಾಗಿ ಹೋಗಲು ಹೇಳಿದರು.
ಆಗ ಮಾಸ್ತರರು ಕುತೂಹಲದಿಂದ, ಏನಪ್ಪ, ಹೊರಗಡೆ ಅಷ್ಟು ಕೆಟ್ಟ ಭಾಷೆಯನ್ನಾಡುವ ನೀವು ಮನೆಯೊಳಗೆ ಎಲ್ಲರೊಡನೆ ಎಂತಹ ಸುಸಂಸ್ಕೃತ ಭಾಷೆಯನ್ನಾಡುತ್ತೀರಿ? ಇದು ನನಗೆ ಅರ್ಥವಾಗಲಿಲ್ಲ ಎಂದರು. ಆಗ ಇನ್ಸ್ಪೆಕ್ಟರು, ಪೊಲೀಸ್ ಡ್ರೆಸ್ಸು ಟೋಪಿಗಳು ಹಾಕಿಕೊಂಡಿರುವವರಿಗೆ ಆ ಭಾಷೆ, ಅವನ್ನು ಮನೆಯ ಹೊರಕೋಣೆಯ ಗೂಟಕ್ಕೆ ನೇತು ಹಾಕಿದ ನಂತರ ನನ್ನದು ಬೇರೆ ಭಾಷೆ. ಹೊರಗಿನ ಭಾಷೆಯನ್ನು, ಹೊರಗಿನ ಒತ್ತಡವನ್ನು ಒಳಗೆ ತೆಗೆದುಕೊಂಡು ಹೋಗುವುದಿಲ್ಲ. ಇದು ನಾನು ಪಾಲಿಸಿಕೊಂಡು ಬಂದಿರುವ ಪಾಲಿಸಿ ಎಂದು ಗಟ್ಟಿಯಾಗಿ ನಕ್ಕರು. ಮಾಸ್ತರರು ಅವರೊಂದಿಗೆ ನಕ್ಕರು. ಶರ್ಮಾ ಮಾಸ್ತರರಿಗೆ ನಮಸ್ಕಾರಗಳು. ಇನ್ಸ್ಪೆಕ್ಟರ್ ಅವರ ಪಾಲಿಸಿ ಚೆನ್ನಾಗಿದೆ ಅಲ್ಲವೇ? ಆಫೀಸಿನ ವೇಷ ಭಾಷೆಗಳನ್ನು, ಕೆಲಸವನ್ನು, ಒತ್ತಡಗಳನ್ನು ಮನೆಗೂ ತಂದು ತಾವೂ ಕಷ್ಟಪಟ್ಟು ಮನೆಯವರನ್ನು ಕಷ್ಟಕ್ಕೆ ಒಳಪಡಿಸುವ ಹವ್ಯಾಸವುಳ್ಳವರು ಗಮನಿಸಬೇಕಾದ ಪಾಲಿಸಿ ಅಲ್ಲವೇ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.